ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು.
ಈ ವಿಡಿಯೋದಲ್ಲಿ ನಾವು ಚೀನಾಬ್ ಸೇತುವೆ, ವಿಶ್ವದ ಅತಿ ಎತ್ತರ ರೈಲ್ವೆ ಸೇತುವೆಯ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ರೈಲ್ವೆ ಬ್ರಿಡ್ಜ್ನ ವಿಶೇಷತೆ ಏನು, ಅದರ ಪ್ರಾಮುಖ್ಯತೆ ಏನು, ನಿರ್ಮಿಸಲು ಹಿಂದಿರುವ ಉದ್ದೇಶ, ಅದು ಎಷ್ಟು ಸೇಫ್ ಆಗಿದೆ, ಅದು ಸೇಫೆಸ್ಟ್ ಸೇತುವೆ ಅಂತ ಯಾಕೆ ಕರೆಸಿಕೊಳ್ಳುತ್ತದೆ, ಜಮ್ಮು ಕಾಶ್ಮೀರ ಜನಕ್ಕೆ ಆಗುವ ಲಾಭಗಳೇನು, ಉಗ್ರ ಉಗ್ರರು ಮತ್ತು ಭಯೋತ್ಪಾದಕರಿಂದ ಅದಕ್ಕೆ ತೊಂದರೆಗಳೇನು, ರಾಷ್ಟ್ರೀಯ ಭದ್ರತೆಗೆ ಯಾವ ರೀತಿ ಅದು ಅನುಕೂಲವಾಗುತ್ತದೆ, ಈ ಎಲ್ಲ ಅಂಶಗಳನ್ನು ಸವಿಸ್ತಾರವಾಗಿ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹೀಗೆ ನೀವು ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ಮುಂದೆ ನಾವು ಮಾಡುವಂಥ ಎಲ್ಲ ಹಳೆ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ ಸ್ನೇಹಿತರೆ.
Welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ವಿಶ್ವದಲ್ಲೇ ಎತ್ತರದ ರೈಲ್ವೆ ಸೇತುವೆ ಇದು. ಇದು ಜಮ್ಮು ಕಾಶ್ಮೀರ್ ರಿಯಾಸಿ ಜಿಲ್ಲೆಯ ಚೀನಾಬ್ ನದಿಯ ಮೇಲೆ ನಿರ್ಮಾಣವಾಗಿದೆ. ಇದು ಕವರಿ ಮತ್ತು ಬಾಕಲ್ ಎಂಬ ಪ್ರದೇಶಗಳಿಗೆ ಬ್ರಿಡ್ಜ್ಗಳ ಮೂಲಕ ಕನೆಕ್ಟಿವಿಟಿಯನ್ನು ಕೊಡುತ್ತದೆ ಸ್ನೇಹಿತರೆ. ಈ ಎರಡು ಜಾಗಗಳಿಗೆ ಕನೆಕ್ಟಿವಿಟಿ ಕೊಡುವ ಮೂಲಕ ವಿಶ್ವದಲ್ಲಿಯೇ ಅತಿ ಎತ್ತರದ ರೈಲ್ವೆ ಸೇತುವೆ ಎಂದು ಎನಿಸಿಕೊಂಡಿದೆ ಸ್ನೇಹಿತರೆ. ಇದು ಎಷ್ಟು ಇದರ ಎತ್ತರ, ಈ ರೈಲ್ವೆ ಬ್ರಿಡ್ಜ್ನ ಎತ್ತರ ಎಷ್ಟಪ್ಪ ಅಂದ್ರೆ, ಇದು ನದಿ ತಳದಿಂದ ನದಿ ತಳದಿಂದ ಒಂದು ಸಾವಿರದ ಒಂದೂರ ಎಪ್ಪತ್ತೆಂಟು ಅಡಿಯಷ್ಟು ಎತ್ತರದಲ್ಲಿ ನಿರ್ಮಿತವಾಗಿದೆ ಸ್ನೇಹಿತರೆ. ಹಾಗೂ ಪ್ಯಾರಿಸ್ನ ಐಫೆಲ್ ಟವರ್ಗಿಂತ ಮೂವತ್ತೈದು ಮೀಟರ್ ಎತ್ತರ ಇದೆ ಸ್ನೇಹಿತರೆ. ಪ್ಯಾರಿಸ್ನ ಐಫೆಲ್ ಟವರ್ ಟವರ್ ಇದೆ ಅಲ್ವಾ, ಅದಕ್ಕಿಂತ ಮೂವತ್ತೈದು ಮೀಟರ್ ಇದು ಎತ್ತರ ಇದೆ ಈ ಸೇತುವೆ. ಇದರ ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಒಂದು ಸಾವಿರದ ಮುನ್ನೂರ ಹದಿನೈದು ಮೀಟರ್ ಸ್ನೇಹಿತರೆ, ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್ ಇಷ್ಟು ಉದ್ದ ಇದೆ ಸ್ನೇಹಿತರೆ. ಅಂದರೆ ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್ ಉದ್ದ ಹೊಂದಿದೆ. ಇದರ ಅಗಲ ಎಷ್ಟಿದೆಯಪ್ಪ ಅಂದ್ರೆ ಇದರ ಅಗಲ ಹದಿಮೂರು ಪಾಯಿಂಟ್ ಐದು ಮೀಟರ್ ಇದು ಅಗಲವಾಗಿದೆ ಸ್ನೇಹಿತರೆ. ಕಬ್ಬಿಣದ ಬಳಕೆ, ಇದು ಇದರಲ್ಲಿ ಎಷ್ಟು ಕಬ್ಬಿಣ ಬಳಕೆ ಮಾಡಿದ್ದಾರೆ ಅಂದ್ರೆ ಸ್ನೇಹಿತರೆ, ಆರು ಲಕ್ಷ ನಟ್ ಬೋಲ್ಟ್ಗಳು, ಬರೇ ನಟ್ ಬೋಲ್ಟ್ಗಳ ಸಂಖ್ಯೆ ಆರು ಲಕ್ಷ ಇದೆ ಸ್ನೇಹಿತರೆ. ಇಪ್ಪತ್ತೆಂಟು ಸಾವಿರ ಟನ್ಗಳ ಕಬ್ಬಿಣವನ್ನು ಬಳಸಲಾಗಿದೆ ಸ್ನೇಹಿತರೆ. ಇಪ್ಪತ್ತೆಂಟು ಸಾವಿರ ಟನ್ಗಳು ಕಬ್ಬಿಣವನ್ನು ಬಳಸಲಾಗಿದೆ. ಈ ಸೇತುವೆ ನಿರ್ಮಾಣಕ್ಕೆ ಬರೋಬ್ಬರಿ ಎಷ್ಟು ರೂಪಾಯಿ ಖರ್ಚಾಗಿದೆಯಪ್ಪ ಅಂದ್ರೆ ಒಂದು ಸಾವಿರದ ನಾಲ್ಕುನೂರ ಐವತ್ತಾರು ಕೋಟಿ, ಒಂದು ಸಾವಿರದ ನಾಲ್ಕುನೂರ ಐವತ್ತಾರು ಕೋಟಿ ರೂಪಾಯಿ ಖರ್ಚಾಗಿದೆ ಸ್ನೇಹಿತರೆ. ಬಿರುಗಾಳಿ ಭೂಕಂಪಕ್ಕೂ ಜಗ್ಗಲ್ಲ. ಕಾಶ್ಮೀರದ ಹವಾಮಾನದ ಬದಲಾವಣೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಇದನ್ನು ಆಧುನಿಕವಾಗಿ ನಿರ್ಮಿಸಲಾಗಿದೆ. ಗಂಟೆಗೆ ಎರಡು ನೂರ ನಲವತ್ತಾರು ಕಿಲೋಮೀಟರ್ ವೇಗದ ಗಾಳಿ ಬೀಸಿದರೂ ಕೂಡ ತಡೆದುಕೊಳ್ಳುವ ಕೆಪಾಸಿಟಿಯನ್ನು ಇದು ಹೊಂದಿದೆ. ಅದೇ ರೀತಿ ಭೂಕಂಪ ರಿಕ್ಟರ್ ಮಾಪಕದ ಎಂಟು ತೀವ್ರತೆಯ ಭೂಕಂಪ ಆದರೂ ಕೂಡ ತಡೆದುಕೊಳ್ಳುವ ರೀತಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಯಾಕೆಂದರೆ ಇದು ಹಿಮಾಲಯ ಮತ್ತು ಗುಡ್ಡಗಾಡು ಪ್ರದೇಶವನ್ನು ಹೊಂದಿರುವಂತಹ ಸ್ಥಳವಾಗಿದೆ ಸ್ನೇಹಿತರೆ.
ಉಗ್ರರು ಬಾಂಬ್ ಸ್ಫೋಟಕಗಳನ್ನು ಹಾಕಿದರೂ ಕೂಡ ಏನೂ ಆಗಲ್ಲ. ಮೊದಲೇ ಜಮ್ಮು ಕಾಶ್ಮೀರದಲ್ಲಿ ಇರುವ ಬ್ರಿಡ್ಜ್ ಸ್ನೇಹಿತರೆ ಇದು. ಪಕ್ಕದ ಪಾಪಿ ಪಾಕಿಸ್ತಾನದ ಭಯೋತ್ಪಾದಕರು, ಉಗ್ರರು, ನಕ್ಸಲರು ಅತಿ ಹೆಚ್ಚು ಹಾನಿ ಮಾಡುವಂತ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಅದಕ್ಕೆ ಈ ಉಗ್ರ ಕೀಟಕಗಳಿಂದ ಇದನ್ನು ರಕ್ಷಿಸಲು ಬ್ಲಾಸ್ಟ್ ಪ್ರೂಫ್ ಆಗಿ ನಿರ್ಮಿಸಲಾಗಿದೆ. ಎಂಥದ್ದೇ ಬಾಂಬ್ ಹಾಕಿ ಸ್ಫೋಟಕ ಮಾಡಲು ಟ್ರೈ ಮಾಡಿದರೂ ಕೂಡ ಅದು ಆಗಲ್ಲ ಸ್ನೇಹಿತರೆ. ನಿರ್ಮಾಣದ ಅವಧಿ, ಇದನ್ನು ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿದ್ದಾರೆ ಅಂದರೆ ಇಪ್ಪತ್ತೆರಡು ವರ್ಷಗಳ ಸಮಯ ಇದನ್ನು ತೆಗೆದುಕೊಂಡಿದ್ದಾರೆ ಸ್ನೇಹಿತರೆ. ಸಾವಿರದ ಮೂರರಲ್ಲಿ ಶುರುವಾಗಬೇಕಿತ್ತು, ಆದರೆ ಅನೇಕ ಕಾರಣಾಂತರಗಳಿಂದ ಇದನ್ನು ಈಗ ನಿರ್ಮಿಸಲಾಗಿದೆ. ಈ ಸೇತುವೆ ಜೀವಿತಾವಧಿ, ಹ್ಮ್ ಇದರ ವ್ಯಾಲಿಡಿಟಿ, ಎಲ್ಲದಕ್ಕೂ ವ್ಯಾಲಿಡಿಟಿ ಇರುತ್ತಲ್ಲ, ಅದಕ್ಕೆ ಈ ಬ್ರಿಡ್ಜ್ ವ್ಯಾಲಿಡಿಟಿ ಎಷ್ಟು ವರ್ಷ ಅಂದ್ರೆ ನೂರ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸುತ್ತದೆ ಸ್ನೇಹಿತರೆ. ಇದು ಎರಡು ಸಾವಿರದ ಒಂದೂರ ನಲವತ್ತೈದು ಇಸ್ವಿವರೆಗೂ ಇದು ಸೇವೆಯಲ್ಲಿರುತ್ತದೆ ಸ್ನೇಹಿತರೆ. ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೆಯಲ್ವಾ, ಎರಡ್ ಸಾವಿರದ ಒಂದೂರ ನಲವತ್ತೈದು ವರ್ಷವರೆಗೆ ಇದು ಸೇವೆಯಲ್ಲಿ ಇರುತ್ತದೆ. ನೆಕ್ಸ್ಟ್, ಸೇನೆ ಸೈನಿಕರಿಗೆ ಬೇಕಾಗುವ ಶಸ್ತ್ರಾಸ್ತ್ರ, ಅಗತ್ಯ ವಸ್ತುಗಳು ಹಾಗೂ ಮಿಲಿಟರಿ ಇಕ್ವಿಪ್ಮೆಂಟ್ಸ್ಗಳನ್ನು ಈ ಮಾರ್ಗದಲ್ಲಿ ಕಳುಹಿಸಬಹುದು ಸ್ನೇಹಿತರೆ. ಜಮ್ಮು ಕಾಶ್ಮೀರ ಜನರಿಗೆ ಆಗುವ ಲಾಭಗಳು, ಈ ಬ್ರಿಡ್ಜ್ನಿಂದ ಆಗುವ ಲಾಭಗಳೇನಪ್ಪಾ ಅಂದ್ರೆ ಕಾಶ್ಮೀರಿ ಜನಗಳಿಗೆ ಈಗ ವ್ಯಾಪಾರವನ್ನು ಸಲೀಸಾಗಿ ಮಾಡಿಕೊಳ್ಳಬಹುದು ಈ ಮಾರ್ಗದಿಂದ. ಯಾಕಂದ್ರೆ ಚಳಿಗಾಲ ಬಂತು ಅಂದ್ರೆ ಹಿಮ ಬಿದ್ದು ರಸ್ತೆಯಲ್ಲಿ ಚಲಿಸಲು ತುಂಬಾ ಕಷ್ಟವಾಗುತ್ತಿತ್ತು. ಆದರೆ ಈಗ ಈ ತೊಂದರೆ ಇಲ್ಲ, ಆರಾಮಾಗಿ ಈ ಬ್ರಿಡ್ಜ್ನ ಮೂಲಕ ವ್ಯಾಪಾರ ವಹಿವಾಟನ್ನು ಸಾಗಿಸಬಹುದು. ಸುಲಭವಾಗಲಿದೆ ಕಾಶ್ಮೀರಿ ಪ್ರವಾಸ. ಈವರೆಗೆ ಭೂಮಿ ಮೇಲಿನ ಸ್ವರ್ಗ ಅಂತಾನೆ ಕರೆಸಿಕೊಳ್ಳುತ್ತಿರುವ ಕಾಶ್ಮೀರವು ಕಾಶ್ಮೀರಕ್ಕೆ ಪ್ರವಾಸ ಮಾಡಲು ಮೊದಲು ತುಂಬಾ ಕಷ್ಟಪಡಬೇಕಿತ್ತು. ರಸ್ತೆ ಮಾರ್ಗದಲ್ಲಿ ಹಿಮದಿಂದ ಕೂಡಿದ ಆ ರಸ್ತೆಗಳು ಸ್ವಲ್ಪ ಕಿರಿಕಿರಿಯನ್ನು ಉಂಟು ಮಾಡುತ್ತಿದ್ದವು. ಆದರೆ ಈಗ ಈ ಬ್ರಿಡ್ಜ್ ನಂತರ ವಂದೇ ಭಾರತ್ ಟ್ರೈನ್ನಲ್ಲಿ ಆರಾಮಾಗಿ one point three kilometre nature ಅನ್ನು ನೋಡಿಕೊಳ್ಳುತ್ತಾ ಹೋಗಬಹುದು ಸ್ನೇಹಿತರೆ. ಇವೆಲ್ಲ ಒಂದ್ ಕಡೆ ಆದ್ರೆ ಈಗ ನಿರ್ಮಾಣವಾಗಿರುವ ಚಿನಾಬ್ ಸೇತುವೆ ಇದೆಯಲ್ವಾ, ಇದೇ ಒಂದು ಪ್ರವಾಸಿ ತಾಣ ಆಗಬಹುದು ಸ್ನೇಹಿತರೆ. ಯಾಕಂದ್ರೆ ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್ ವರೆಗೂ ಅಲ್ಲಿ ನೇಚರ್ ಅನ್ನು ವ್ಯೂ ನೋಡಿಕೊಳ್ಳುತ್ತಾ ಹೋಗಬಹುದಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಕೂಡ ಜನರು ಅದನ್ನು ನೋ ಬ್ರಿಡ್ಜ್ ನೋಡಲು ಬರುತ್ತಾರೆ ಸ್ನೇಹಿತರೆ. ಈ ಮೂಲಕ ಕಾಶ್ಮೀರಿ ಆರ್ಥಿಕತೆಗೆ ಹೆಚ್ಚಿನ ಆದಾಯ ತಂದುಕೊಡುತ್ತದೆ. ಅಲ್ಲಿರುವ ಸ್ಥಳೀಯ ಹೋಟೆಲ್, ರೆಸ್ಟೋರೆಂಟ್ ಮತ್ತು ಸ್ಥಳೀಯ ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ಅದಲ್ಲಿ ಅದಲ್ಲದೆ ಪಹಲ್ಗಾಮ್ನಂತ ದಾಳಿ ಬಳಿಕ ಪ್ರವಾಸಿಗರನ್ನು ಮತ್ತೆ ಕಾಶ್ಮೀರಕ್ಕೆ ಸೆಳೆಯಬೇಕೆಂಬಂತೆ ಮಾಡುತ್ತದೆ ಸ್ನೇಹಿತರೆ ಈ ಬ್ರಿಡ್ಜ್. ಕಾಶ್ಮೀರದ ರಕ್ಷಣೆಗೂ ಕೂಡ ತುಂಬಾ ಅನುಕೂಲ. ಕೇವಲ ವ್ಯಾಪಾರ ಪ್ರವಾಸ ಮಾತ್ರವಲ್ಲದೆ ದೇಶದ ಭದ್ರತೆಗೂ ಕೂಡ ಇದು ಅನುಕೂಲಕರವಾಗುತ್ತದೆ. ಮೊದಲ ಮೊದಲಲ್ಲೇ ಕಾಶ್ಮೀರದಲ್ಲಿ ಮೊದಲು ಕಾಶ್ಮೀರದಲ್ಲಿ ಏನಾದರೂ ಆದರೆ ಸೇನೆ ಕಳಿಸಲು ಅಥವಾ ಸೈನಿಕರಿಗೆ ಅಗತ್ಯ ವಸ್ತುಗಳನ್ನು ಕಳಿಸಲು ಸ್ವಲ್ಪ ಕಷ್ಟ ಆಗುತ್ತಿತ್ತು. ಆದರೆ ಆ ಕಷ್ಟ ಇಲ್ಲ ಸ್ನೇಹಿತರೆ. ವರ್ಷದ ಯಾವುದೇ ಸಮಯದಲ್ಲಿ, ಯಾವುದೇ ಹವಾಮಾನ, ಯಾವುದೇ ವಾತಾವರಣ, ಯಾವುದೇ ಸಮಯದಲ್ಲಿ ಕೂಡ ಯಾವುದೇ ಅಡೆತಡೆ ಇಲ್ಲದೆ ಈ ಬ್ರಿಡ್ಜ್ ಮೂಲಕ ಮಿಲ್ ರಾಷ್ಟ್ರೀಯ ಭದ್ರತೆಗೆ ಅನುಕೂಲವಾಗುವ ಅತ್ಯಗತ್ಯ ವಸ್ತುಗಳನ್ನು ಕೂಡ ಕಳುಹಿಸಬಹುದು ಸ್ನೇಹಿತರೆ.
ಸೊ ಫ್ರೆಂಡ್ಸ್, ಇದಿಷ್ಟು ವಿಶ್ವದ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಬಗ್ಗೆ ಮಾಹಿತಿ ತಿಳಿಸಿಕೊಡುವ ಪ್ರಯತ್ನ. ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ comment ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡೋದು ಮಾತ್ರ ಮರೆಯಬೇಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಮರಿಬೇಡಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.